ಪ್ರಶ್ನೆ 16, ಇದನ್ನ ನೀವು 4 ವಾಕ್ಯಗಳಲ್ಲಿ ಉತ್ತರವನ್ನ ನೀಡಬೇಕು ಮಕ್ಕಳೇ. ಈ ಪ್ರಶ್ನೆಗೆ 2ರಿಂದ 4 ವಾಕ್ಯ. 1909ರ ಭಾರತೀಯ ಪರಿಷತ್ ಕಾಯ್ದೆಯ ಮೂಲಕ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ತೋರಿದರು, ದೃಢೀಕರಿಸಿ ಅಂತ ಕೇಳಿದ್ದಾರೆ. ಸೊ 1909ರ ಭಾರತೀಯ ಪರಿಷತ್ ಕಾಯ್ದೆ, ಇದನ್ನ ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತ ಕೂಡ ಕರೀತಾರೆ. ಓಕೆ, ಮಿಂಟೋ ಮಾರ್ಲೆ ಅವರು ತಂದಂತಹ ಕಾಯ್ದೆ ಇದು, ಇಬ್ಬರು ವ್ಯಕ್ತಿಗಳು, ಅದಕ್ಕೋಸ್ಕರ ಇದನ್ನ ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತ ಕೂಡ ಕರೀತಾರೆ. ಸೊ ಇದು ಒಂದು ಮೈಲಿಗಲ್ಲು ಭಾರತೀಯ ಬ್ರಿಟಿಷ್ ಆಳ್ವಿಕೆಯಲ್ಲಿ. ಈ ಕಾಯ್ದೆಯ ಮೂಲಕ ಬ್ರಿಟಿಷರು ಭಾರತವನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸಿದರು. ಯಾಕೆ ಒಡೆದು ಆಳುವ ನೀತಿ? ನಮ್ಮಲ್ಲಿರುವಂತಹ ಒಗ್ಗಟ್ಟನ್ನ ನೋಡಿ ಅಥವಾ ನಮ್ಮಲ್ಲಿ ಇರುವಂತಹ ಹಲವಾರು ಮತ ಧರ್ಮಗಳನ್ನು ನೋಡಿ ಬ್ರಿಟಿಷರು ಏನ್ ಮಾಡಿದ್ರು, ಈ ಮತೀಯ ಆಧಾರದ ಮೇಲೆ ಒಡೆದು ಆಳುವಂತಹ ನೀತಿಯನ್ನ ಇಲ್ಲಿ ತಂದರು. ಸೊ ಇದರ ಪ್ರಮುಖ ಅಂಶಗಳು, ಇದರ ಪ್ರಕಾರ ಪ್ರಮುಖ ಅಂಶಗಳು ಯಾವುವು? ಕೇಂದ್ರ ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನ 16ರಿಂದ 60ಕ್ಕೆ ಇದರ ಪ್ರಕಾರ ಕಾಯ್ದೆ ಪ್ರಕಾರ ಹೆಚ್ಚು ಮಾಡಲಾಯಿತು. ಬರೀ ಕೇಂದ್ರೀಯ ಶಾಸನ ಸಭೆ ಅಷ್ಟೇ ಅಲ್ಲ, ಪ್ರಾಂತ್ಯಗಳಲ್ಲೂ ಕೂಡ ಶಾಸನ ಸಭೆಗಳ ಸದಸ್ಯರ ಸ್ಥಾನಗಳನ್ನ ಹೆಚ್ಚಿಗೆ ಮಾಡಲಾಯಿತು. ಯಾವುದರ ಪ್ರಕಾರ? 1909ರ ಭಾರತೀಯ ಪರಿಷತ್ ಕಾಯ್ದೆಯ ಪ್ರಕಾರ. ಓಕೆ, ಮೊದಲ ಬಾರಿಗೆ ನೋಡಿ, ಈ ಶಾಸನದ ಪ್ರಕಾರ ಮೊದಲ ಬಾರಿಗೆ ಚುನಾವಣೆ ಮೂಲಕ ಶಾಸನ ಸಭೆಗೆ ಆಯ್ಕೆಯಾಗಲು ಅವಕಾಶವನ್ನ ಕೂಡ ನೀಡಲಾಯಿತು. ಇಲ್ಲೂ ಕೂಡ ಒಡೆದು ಆಳುವ ನೀತಿ, ಚುನಾವಣೆ ಮೂಲಕ ವ್ಯಕ್ತಿಯನ್ನ ಆರಿಸುವಂತದ್ದು. ಸೊ ಇಲ್ಲೂ ಕೂಡ ನೀವು ಹಲವಾರು ನೀತಿಗಳನ್ನ ಅಥವಾ ಪ್ರಯೋಗಗಳನ್ನ ಮಾಡಬಹುದು. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ. ನೋಡಿ, ಚುನಾವಣೆ ಮೂಲಕ ಆಯ್ಕೆ ಮಾಡೋದಷ್ಟೇ ಅಲ್ಲ, ಅದರಲ್ಲೂ ಕೂಡ ಮುಸ್ಲಿಮರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ ಜಾರಿಗೆ ತರಲಾಯಿತು. ಅಂತಂದ್ರೆ ಇಲ್ಲಿ ಹಿಂದೂಗಳು ಬೇರೆ, ಮುಸ್ಲಿಮ್ಸ್ ಬೇರೆ ಅನ್ನುವಂತ ಒಡೆದು ಆಳುವ ನೀತಿಯನ್ನ ಬ್ರಿಟಿಷರು ಈ ಶಾಸನದ ಮೂಲಕ ಮಾಡಿದ್ರು ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿಂದನೇ ಭಾರತದಲ್ಲಿ ಹಿಂದೂ ಮುಸ್ಲಿಂ ಪ್ರತ್ಯೇಕತೆ ಸ್ಟಾರ್ಟ್ ಆಗತ್ತೆ ಮಕ್ಕಳೇ. ಅದರ ಮೂಲಕ ಬ್ರಿಟಿಷರು ಏನ್ ಮಾಡಿದ್ರು, ಭಾರತವನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸಿದ್ರು. ಈ 4 ಪಾಯಿಂಟ್ ಅನ್ನ ನೀವು ಬರಿಬೇಕಾಗುತ್ತೆ, ಆಯ್ತಾ?